ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನದಲ್ಲಿ ಭವಿ ಭಕ್ತನಾದದ್ದನ್ನು, ವ್ಯಕ್ತಿ ಶಕ್ತಿಯಾದದ್ದನ್ನು, ಸಾಮಾನ್ಯ ಅಸಾಮಾನ್ಯನಾದದ್ದನ್ನು, ಮನ ಘನ ಮನವಾದದ್ದನ್ನು, ಹಣವಂತ ಸರಳನಾದದ್ದನ್ನು, ಬಡವ ಆಧ್ಯಾತ್ಮಿಕ ಶ್ರೀಮಂತನಾದದ್ದನ್ನು, ವಿದ್ಯಾವಂತ ಅರಿವುಳ್ಳವನಾದದ್ದನ್ನು, ದೆವ್ವದಂತಹ ವ್ಯಕ್ತಿ ದೇವನಾದದ್ದನ್ನು, ಹೀಗೆ ಪ್ರತಿಯೊಬ್ಬರೂ ಪರಿವರ್ತಿತರಾದದ್ದನ್ನು ಕಾಣಬಹುದಾಗಿದೆ. ಅದೊಂದು ಸಮ್ಯಕ್ ಜ್ಞಾನದ ಕ್ರಾಂತಿಯ ಸಮಯ ಎನ್ನಬಹುದಾಗಿದೆ. ಜಾತಿ, ಧರ್ಮ, ಕುಲ, ಗೋತ್ರ, ಹೆಣ್ಣು ಗಂಡು ಎನ್ನುವ ಭೇದವಿಲ್ಲದೆ ಸರ್ವರು ಶರಣತ್ವದೆಡೆಗೆ ಸಾಗಿದ ಶರಣರ ಯುಗವದು ಎನ್ನಬಹುದು. ತಮ್ಮ ಅನುಭವವನ್ನು ವಚನಗಳೆಂಬ ಶ್ರೇಷ್ಠ ನುಡಿಕಟ್ಟುಗಳಲ್ಲಿ ಕಟ್ಟಿಕೊಟ್ಟ ಕಾಲವದು. ಅಂತಹ ಅನುಪಮವಾದಂತಹ ಅತ್ಯಮೂಲ್ಯವಾದಂತಹ ವಚನಗಳನ್ನು ಜನ ಮಾನಸಕ್ಕೆ ತಿಳಿಸಲೆಂದೇ Janadhwani ಹಮ್ಮಿಕೊಂಡಂತಹ ಕಾರ್ಯಕ್ರಮ ವಚನ ವೈಭವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆಯಿಂದ ಪ್ರಸಾರ ಮಾಡುತ್ತಾ ಅದಕ್ಕಾಗಿ ಸಮಯವನ್ನು ನೀಡಿರುವ Janadhwani ಹೃದಯಪೂರ್ವಕ ವಂದನೆಗಳು. ಕೇಳುಗರು ಕೂಡ ಅಷ್ಟೇ ಇಷ್ಟಪಟ್ಟು ಆಲಿಸುತ್ತಿರುವುದು, ಇತರರಿಗೆ ಆಲಿಸುವಂತೆ ತಿಳಿಸುತ್ತಿರುವುದು Janadhwani ಕಾರ್ಯಕ್ರಮಕ್ಕೆ ತಾವು ನೀಡುವ ಪ್ರೋತ್ಸಾಹ ಎಂದರೆ ತಪ್ಪಾಗಲಾರದು. ಹಾಗಾಗಿಯೇ ಈ ಕಾರ್ಯಕ್ರಮ ಮೂವತ್ತ ಏಳು ಸಂಚಿಕೆಯನ್ನು ದಾಟಿ ಮೂವತ್ತೆಂಟನೇ ಸಂಚಿಕೆಗೆ ಕಾಲಿಡುತ್ತಿದೆ. ಕಳೆದ ಮೂವತ್ತ ಏಳನೇ ಸಂಚಿಕೆಯಲ್ಲಿ ಅಮುಗೆಯ ರಾಯಮ್ಮನವರ ವಚನಗಳನ್ನು ಶ್ರದ್ಧೆಯಿಂದ ಕೇಳಿ ತಿಳಿದು ಚಿಂತನೆ ಮಾಡಿದ್ದು ಖುಷಿ ತಂದಿದೆ. ಒಂದಷ್ಟು ವಚನ ವಿಚಾರಗಳನ್ನು ಅರಿತರೆ ಮಾನಸಿಕ ನೆಮ್ಮದಿ ಸಿಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಪ್ರಸ್ತುತ ಜಗತ್ತಿನಲ್ಲಿ ಜನರು ಒತ್ತಡಕ್ಕೆ ಒಳಗಾಗಿ ಏನನ್ನು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಕೊನೆಯ ಪಕ್ಷ ಮನೆಯಲ್ಲಿನ ಹಿರಿಯರು, ಮಕ್ಕಳು ಇವರುಗಳ ಮಾತುಗಳನ್ನೇ ಕೇಳಿಸಿಕೊಳ್ಳುವಷ್ಟು ತಾಳ್ಮೆಯೇ ಇಲ್ಲ ಎನ್ನುತ್ತದೆ. ಇನ್ನು ವಚನಗಳನ್ನು ಕೇಳಿಸಿಕೊಳ್ಳಲು ಸಾಧ್ಯವೇ? ಆದರೆ ಇಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಕೆಲವರಾದರೂ ತಮ್ಮ ಸಮಯವನ್ನ ವಚನ ವಿಚಾರವನ್ನು ಆಲಿಸಲು ಮೀಸಲಿಟ್ಟಿರುವುದು, ಅಲ್ಲಿ ಬರುವಂತಹ ವಿಷಯಗಳನ್ನು ಚರ್ಚಿಸುವಡೆಗೆ ಸಾಗಿರುವುದು Janadhwani ಯವರ ಕಾರ್ಯಕ್ರಮಕ್ಕೆ ಸಂದ ಗೌರವ ಎನ್ನಬಹುದಾಗಿದೆ. ಇಂದಿನ ಮೂವತ್ತೆಂಟನೇ ಸಂಚಿಕೆಯಲ್ಲಿ ಶರಣ ಸಕಲೇಶ ಮಾದರಸರ ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟದ ಒಂಬತ್ತನೆಯ ಆವೃತ್ತಿಯಲ್ಲಿ ಡಾಕ್ಟರ್ ಬಿ ಆರ್ ಹಿರೇಮಠರವರು ಸಕಲೇಶ ಮಾದರಸರ ನೂರ ಮೂವತ್ತ ಮೂರು ವಚನಗಳನ್ನು ಸಂಗ್ರಹ ಮಾಡಿ ಆಸಕ್ತ ಓದುಗ ಬಂಧುಗಳಿಗೆ ಉಣಬಡಿಸಿದ್ದಾರೆ. ಸಕಲೇಶ ಮಾದರಸರು ಪರಮ ಶಿವಭಕ್ತರು. ಸಂಗೀತದಲ್ಲಿ ಆಸಕ್ತಿ ಇರುವ ಬಗ್ಗೆ ವಚನಗಳನ್ನು ಓದಿದಾಗ ತಿಳಿದು ಬರುತ್ತದೆ. ವೀಣಾದಿ ವಾದ್ಯಗಳನ್ನು ನುಡಿಸಿ ತನ್ನ ಭಕ್ತಿ ಸೇವೆಯನ್ನ ಭಗವಂತನಿಗೆ ಅರ್ಪಿಸುತ್ತಿದ್ದುದು ಕೂಡ ಕಂಡುಬರುತ್ತದೆ. ಸಕಲೇಶ ಮಾದರಸರನ್ನು ಕುರಿತು ಬಸವ ಪುರಾಣ, ಶಿವತತ್ವ ಚಿಂತಾಮಣಿ, ಗುರು ರಾಜಚರಿತೆ, ವೀರಶೈವಾಮೃತ ಮಹಾಪುರಾಣ, ರಾಘವಾಂಕ ಚರಿತೆ ಹೀಗೆ ಇಲ್ಲೆಲ್ಲ ಇವರ ಬಗ್ಗೆ ನಿರೂಪಿತವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಇದು ಅವರ ಘನ ಮಹಿಮೆಯನ್ನು ಎತ್ತಿ ಹಿಡಿಯುತ್ತವೆ. ಸಕಲೇಶ ಮಾದರಸರು ಭಕ್ತಿ ಭಂಡಾರಿ ಬಸವಣ್ಣನವರಂತೆ ಎಲ್ಲ ವಿಷಯಗಳನ್ನು ಸ್ವವಿಮರ್ಶಾತ್ಮಕವಾಗಿ ವಚನಗಳ ಮೂಲಕ ತಿಳಿಸಿದ್ದಾರೆ. ಅವರ ವಚನಗಳಲ್ಲಿ ಆಚಾರ, ವಿಚಾರ, ತತ್ವ ಬೋಧನೆ, ಭಕ್ತಿಯ ಶ್ರೇಷ್ಠತ್ವ, ಅಹಂಕಾರ ನಿರಸನ ಹೀಗೆ ಹಲವು ವಿಷಯಗಳ ಬಗೆಗಿನ ವಿಚಾರ ಪ್ರತಿಪಾದನೆಗೊಂಡಿದೆ. ಇಂತಹ ಶ್ರೇಷ್ಠರ ಕೆಲವು ವಚನಗಳನ್ನು ಅರಿಯಲು ಪ್ರಯತ್ನ ಪಡೋಣ. ಸಕಲೇಶ ಮಾದರಸರಿಗೆ ಶರಣರ ಸತ್ಕುಲವೆಂದರೆ ಅತ್ಯಂತ ಭಕ್ತಿ ಎನ್ನುವುದು ಅವರ ಅನೇಕ ವಚನಗಳನ್ನು ಗಮನಿಸಿದಾಗ ತಿಳಿದು ಬರುತ್ತದೆ. ಒಂದು ವಚನ ಹೀಗಿದೆ: ಬಸವಣ್ಣನ ಭಕ್ತಿ ಪ್ರಸಾದವ ಕೊಂಡೆನೆಯ, ಚನ್ನ ಬಸವಣ್ಣನ ಜ್ಞಾನ ಪ್ರಸಾದವ ಕೊಂಡೆನಯ್ಯ, ಪ್ರಭುದೇವರ ಬಯಲ ಪ್ರಸಾದವ ಕೊಂಡೆನಯ್ಯ, ಮಡಿವಾಳಯ್ಯನ ಕರುಣ ಪ್ರಸಾದವ ಕೊಂಡೆನಯ್ಯ, ಸಿದ್ದರಾಮಯ್ಯನ ನಿರ್ಮಲ ಪ್ರಸಾದವ ಕೊಂಡೆನಯ್ಯ, ಮರುಳ ಶಂಕರ ದೇವರ ಪ್ರಸನ್ನ ಪ್ರಸಾದವ ಕೊಂಡೆನಯ್ಯ, ಏಳ್ನೂರ ಎಪ್ಪತ್ತು ಅಮರ ಗಣಗಳ ಪರಮ ಪ್ರಸಾದವ ಕೊಂಡು ಆನು ಬದುಕಿದೆನಯ್ಯ ಸಕಲೇಶ್ವರ, ಆನು ಬದುಕಿದೆನಯ್ಯ ಸಕಲೇಶ್ವರ. ಇಲ್ಲಿ ಮಾದರಸರು ಪ್ರಸಾದದ ಮಹಿಮೆಯನ್ನು ಎತ್ತಿ ತೋರಿಸಿದ್ದಾರೆ. ನಾವು ಪ್ರಸಾದವೆಂದರೆ ದೇವರಿಗೆ ಅರ್ಪಿತವಾದಂತಹ ಹಾಲು, ಹಣ್ಣು, ಅನ್ನ, ನೀರು, ಆಹಾರವೆನ್ನುವ ನೈವೇದ್ಯವನ್ನು ಭಕ್ತಿಯಿಂದ ಸ್ವೀಕರಿಸುವುದನ್ನು ಪ್ರಸಾದವೆಂದು ಭಾವಿಸಿದ್ದೇವೆ. ಸರಿ ಇರಬಹುದು. ಆದರೆ ಸಕಲೇಶ ಮಾದರಸರು ಹೇಳುವುದೇ ಬೇರೆ. ಅವರು ಪ್ರಸಾದವನ್ನು ಭಕ್ತಿ ಪ್ರಸಾದ, ಜ್ಞಾನ ಪ್ರಸಾದ, ಬಯಲ ಪ್ರಸಾದ, ಕರುಣ ಪ್ರಸಾದ, ನಿರ್ಮಲ ಪ್ರಸಾದ, ಪ್ರಸನ್ನ ಪ್ರಸಾದ, ಪರಮ ಪ್ರಸಾದವೆಂದು ಸಪ್ತ ಪ್ರಸಾದಗಳ ಬಗ್ಗೆ ತಿಳಿಸುತ್ತಾರೆ. ಹೀಗೆ ಏಳು ರೀತಿಯ ಪ್ರಸಾದಗಳನ್ನು ಅನುಪಮ ಶಕ್ತಿಯನ್ನು ಹೊಂದಿವೆ ಎನ್ನುತ್ತಾರೆ. ಆ ಪ್ರಸಾದದ ಗುಣತತ್ವಗಳನ್ನು ಮೈಗೂಡಿಸಿಕೊಂಡಿದ್ದವರಿಂದಲೇ ಅದನ್ನು ಸ್ವೀಕರಿಸಿದೆ ಎನ್ನುತ್ತಾರೆ. ಭಕ್ತಿಗೆ ಶ್ರೇಷ್ಠರಾಗಿ ಭಕ್ತಿ ಭಂಡಾರಿ ಎಂದೇ ಹೆಸರಾದಂತಹ ಬಸವಣ್ಣನವರಿಂದಲೇ ಭಕ್ತಿ ಪ್ರಸಾದವನ್ನು ಪಡೆದೆ ಎನ್ನುತ್ತಾರೆ. ಜ್ಞಾನಕ್ಕೆ ಹೆಸರಾಗಿ ಅವಿರಳ ಜ್ಞಾನಿ ಎಂದೇ ಖ್ಯಾತರಾದಂತಹ ಚನ್ನ ಬಸವಣ್ಣನವರಿಂದ ಜ್ಞಾನ ಪ್ರಸಾದವನ್ನು ಸ್ವೀಕರಿಸಿದೆ ಎನ್ನುತ್ತಾರೆ. ಬಯಲ ಮೂರ್ತಿ ಪ್ರಭುದೇವರಿಂದ ವಿಶಾಲತ್ವದ ಗುಣಗಳನ್ನು ಕಲಿಯುವ ಮೂಲಕ ಬಯಲ ಪ್ರಸಾದವ ಕಂಡುಕೊಂಡೇ ಎನ್ನುತ್ತಾರೆ. ಪ್ರತಿಯೊಬ್ಬ ಶರಣರನ್ನು ಅತ್ಯಂತ ಕರುಣೆಯಿಂದ ಕಂಡು ಅವರ ವಸ್ತ್ರಗಳನ್ನು ಮಡಿಮಾಡಿ ಮಾಡುವ ಕಾಯಕ ಮೂರ್ತಿ ಮಡಿವಾಳ ಮಾಚಿದೇವರಿಂದ ಕರುಣ ಪ್ರಸಾದವ ಸ್ವೀಕರಿಸಿದೆ ಎನ್ನುತ್ತಾರೆ. ಕರ್ಮಯೋಗಿ ಎಂದು ಖ್ಯಾತರಾದಂತಹ ಸಿದ್ದರಾಮರು ತಮ್ಮ ನಿರ್ಮಲ ಮನದಿಂದ ಸರ್ವರ ಒಳಿತಿಗಾಗಿ ಕೆರೆಕಟ್ಟೆಗಳನ್ನು ಕಟ್ಟಿಸಿ, ದೇವಾಲಯಗಳನ್ನು ನಿರ್ಮಿಸಿ, ಸಾಲು ಮರಗಳನ್ನು ಬೆಳೆಸಿ, ಛತ್ರ ಚಾವಡಿಗಳನ್ನು ತೆರೆದು ಸಕಲರಿಗೂ ಒಳಿತನ್ನು ಬಯಸುತ್ತಿದ್ದರು. ಅಂತಹ ನಿರ್ಮಲತ್ವದ ಶರಣರಿಂದ ನಿರ್ಮಲ ಪ್ರಸಾದವನ್ನು ಪಡೆದೆ ಎನ್ನುತ್ತಾರೆ. ಯಾವಾಗಲೂ ಶರಣರು ಒಕ್ಕು ಮಿಕ್ಕ ಪ್ರಸಾದವನ್ನು ಸ್ವೀಕರಿಸಿ ಅತ್ಯಂತ ಸಂತೃಪ್ತ ಭಾವದಿಂದ ಇದ್ದಂತಹ ಮರಳು ಶಂಕರ ದೇವರಿಂದ ಪ್ರಸನ್ನ ಚಿತ್ತವನ್ನ ಧರಿಸಿ ಪ್ರಸನ್ನತೆಯಿಂದ ಇರುವಂತಹ ಪ್ರಸನ್ನ ಪ್ರಸಾದವನ್ನ ಪಡೆದೆ ಎನ್ನುತ್ತಾರೆ. ಅಂದು ಏಳುನೂರ ಎಪ್ಪತ್ತು ಶಿವ ಸಾಯುಜ್ಯವನ್ನು ಹೊಂದಿದ್ದಂತಹ ಶರಣರಿದ್ದರೆಂದು ಅನೇಕ ವಚನಗಳು ಶರಣ ಧರ್ಮದ ಕೃತಿಗಳು ತಿಳಿಸುತ್ತವೆ. ಆ ಎಲ್ಲ ಶರಣರ ತಪಸ್ಸಿನ ಸಾಧನೆಯ ಶಕ್ತಿಯಿಂದ ಉದಯಿಸಿದಂತಹ ಪ್ರಾರಂಭ ಪ್ರಸಾದವನ್ನು ಸ್ವೀಕರಿಸಿ ಬದುಕಿದೆ ಎನ್ನುತ್ತಾರೆ ಮಾದರಸರು. ಹೀಗೆ ಮಾದರಸರು ಶಿವಶರಣರ ಸಂಘವನ್ನ ಅಪ್ಪಿ ಒಪ್ಪಿ ಅವರಲ್ಲಿರುವಂತಹ ವಿಶೇಷ ಶಕ್ತಿಯನ್ನು ಅರಿತು ಆಚರಿಸಿ ಬದುಕುತ್ತಾ ಇದ್ದೇನೆ ಎನ್ನುತ್ತಾರೆ ಮಾದರಸರು. ಎಂತಹ ಶ್ರೇಷ್ಠ ವ್ಯಕ್ತಿತ್ವ ಮಾದರಸರದು. ಇನ್ನೊಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ: ಭಕ್ತನೆಂಬೆನು ಬಸವಣ್ಣನ, ಐಕ್ಯನೆಂಬೆನು ಚಿಕ್ಕಣ್ಣನ, ಶರಣರೆಂಬೆನು ಪ್ರಭುದೇವರ, ಹಿಂದೆ ಆದವರಿಲ್ಲ ಮುಂದೆ ಆಹಾವರಿಲ್ಲ, ಸಕಲೇಶ್ವರ ದೇವ ನಿಮ್ಮ ಶರಣರು ಮೂವರೇ, ನಿಮ್ಮ ಶರಣರು ಮೂವರೇ. ಮಾದರಸರು ಹೀಗೆ ಹೇಳುವ ಮೂಲಕ ಚನ್ನ ಬಸವಣ್ಣನವರು ಮತ್ತು ಪ್ರಭುದೇವರವರು ಈ ಮೂವರು ಅಂದಿನ ಸಮಾಜದಲ್ಲಿ ಎಂತಹ ಶ್ರೇಷ್ಠ ಸ್ಥಾನವನ್ನು ಹೊಂದಿದ್ದರು ಎನ್ನುವುದನ್ನು ವಚನ ಸಾಹಿತ್ಯದಲ್ಲಿ ತಿಳಿಸಿಬಿಡುತ್ತೆ. ಮಾದರಸರು ಹೇಳುತ್ತಾರೆ, ಇವರಂತೆ ಹಿಂದೆ ಆದವರಿಲ್ಲ, ಇವರಂತೆ ಮುಂದೆ ಆಗುವವರಿಲ್ಲ.
ಇವರು ಮೂವರೇ ನಿಜ ಶರಣರು ಎಂದು ಹೇಳುವ ಮೂಲಕ ಅವರ ಮೇಲಿನ ಭಕ್ತಿಯ ಅಭಿಮಾನವನ್ನು ತಿಳಿಸುವ ಮೂಲಕ ಮೂವರನ್ನು ಕೊಂಡಾಡಿದ್ದಾರೆ. ಹೌದು, ಈ ಮೂವರು ಭಕ್ತಿ, ಜ್ಞಾನ, ವೈರಾಗ್ಯಕ್ಕೆ ಅನುಕ್ರಮವಾಗಿ ಶ್ರೇಷ್ಠ ವ್ಯಕ್ತಿತ್ವವನ್ನು ಬಿಂಬಿಸುವ ಮೂಲಕ ಅದರ ಸಂಕೇತವಾಗಿದ್ದಾರೆ. ಹಾಗಾಗಿ ಅವರು ಮುಂದೆ ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ: ಮಾಡುವ ಭಕ್ತಂಗೆಯು ಕೊಡುವ ದೇವಂಗೆಯು ಎಂದೆಂದಿಗೂ ಕೆಡಿಲ್ಲ ನೋಡ. ಮಾಡಿಭೋ ಮಾಡಿಭೋ ಎನಗೆ ಲೇಸಾಹಿತ್ತು, ಹೋಹಿತ್ತೆಂಬ ಚಿಂತೆ ಬೇಡ, ಇದ್ದಿತ್ತೆಂಬ ಸಂತೋಷ ಬೇಡ. ಸಕಲೇಶ್ವರ ದೇವರನ್ನ ದೇವರನ್ನರಿದು ಸಲಹುವನಾಗಿ. ಹೀಗೆ ಮಾದರಸರು ಭಗವಂತನನ್ನು ಪೂಜಿಸುವ, ಭಗವಂತನನ್ನು ಅರ್ಚಿಸುವ ಕೆಲಸವನ್ನು ನೀವು ಮಾಡಿ. ಆದರೆ ಭಗವಂತ ಅವ ಏನು ಮಾಡಬೇಕೋ ಅದನ್ನು ಮಾಡುತ್ತಾನೆ. ಹೀಗೆ ಮಾಡಬೇಕೆಂದು ಕೂರಬೇಡಿ. ಅವನ ಮೇಲೆ ವಿಶ್ವಾಸವಿರಲಿ, ನಂಬಿಕೆ ಇರಲಿ. ಏನಾದರೂ ನಷ್ಟವಾದರೆ ನಷ್ಟವಾಯಿತೆಂದು ದುಃಖಿಸಬೇಡಿ. ಲಾಭವಾಯಿತೆಂದರೆ ಲಾಭವಾಯಿತೆಂದು ಅತ್ಯಂತ ಅತಿಯಾದ ಸಂತೋಷ ಪಡಬೇಡಿ. ಸದಾ ಭಗವಂತ ಸಲಹುನೆಂಬ ಆತ್ಮವಿಶ್ವಾಸದ ಆನಂದದಲ್ಲಿ ಇರು ಎಂದು ಬಿಡುತ್ತಾರೆ. ದುಃಖ ಅದು ಭಗವಂತನೇ ಕರುಣಿಸಿದ್ದು, ಸುಖ ಅದು ಕೂಡ ಭಗವಂತನೇ ಕರುಣಿಸಿದ್ದು. ಹೀಗೆ ಎರಡನ್ನೂ ಕರುಣಿಸಿದವ ಭಗವಂತ ಎಂದು ನಿರ್ಮಲ ಭಾವದಿಂದ ಶುದ್ಧ ಮನದಿಂದ ಇರು ಎನ್ನುತ್ತಾರೆ ಸಕಲೇಶ ಮಾದರಸರು. ಮಾದರಸರ ಚಿಂತನೆ ಈ ಜಗತ್ತಿಗೆ ಪ್ರಸ್ತುತ ಬೇಕಾಗಿದೆ. ಏಕೆಂದರೆ ಎಲ್ಲರೂ ಕೂಡ ಅವರವರ ಒಳಿತಿಗಾಗಿಯೇ ಭಗವಂತನಿರಬೇಕು ಎಂದು ಭಾವಿಸಿ ಅದಕ್ಕಾಗಿ ಅವನನ್ನು ಪೂಜಿಸುವ ಕ್ರಿಯೆ ನಿರ್ವಿಘ್ನವಾಗಿ ನಡೆಯುತ್ತಿದೆ. ಅದರಿಂದ ಮನುಷ್ಯ ಹೊರಬಂದು ಎಲ್ಲವೂ ಭಗವಂತನ ಇಚ್ಛೆ, ಅವನ ಕರುಣೆ ಎನ್ನುವ ಭಾವದತ್ತದೆಡೆಗೆ ಬಂದರೆ ಸಕಲರದರಲ್ಲೂ ಶಾಂತಿ, ತೃಪ್ತಿ, ನೆಮ್ಮದಿಯನ್ನು ಕಾಣುವ ಭಾವ ಮೂಡಿಬರುತ್ತದೆ ಎನ್ನುತ್ತಾರೆ ಸಕಲೇಶರ ಮಾದರೇಶರು. ಇದನ್ನೇ ತಿಳಿಸುವ ಒಂದು ವಚನ ಹೀಗಿದೆ: ಮೆಳೆಯ ಮೇಲೆ ಕಲ್ಲನ್ನಿಕ್ಕಿದೆಡೆ ಮೆಳೆ ಭಕ್ತನಾಗಬಲ್ಲದೆ, ಮೇವನ್ನಿಕ್ಕಿ ಮೈಯನ್ನೊರೆಸಿದಡೆ ಪಶುಗಳೆಲ್ಲ ಮೆಚ್ಚುವವು, ಅನ್ನವನ್ನಿಕ್ಕಿ ಹಿರಣ್ಯವ ಕೊಟ್ಟಡೆ ಜಗವೆಲ್ಲ ಹೊಗಳುವುದು, ಒಳಗನರಿದು ಹೊರಗೆ ಮೆರೆದವರ ಎನಗೆ ತೋರಿಸ ಎನಗೆ ತೋರಿಸ ಸಕಲೇಶ್ವರ ದೇವ ಸಕಲೇಶ್ವರ ದೇವ. ಎಂತಹ ವಚನ! ಮಾದರಸರು ಹೇಳುತ್ತಾರೆ, ಮೇವನ್ನು ನೀಡಿ ಅಂದರೆ ಹುಲ್ಲನ್ನು ನೀಡಿ ಪ್ರೀತಿಯಿಂದ ಮೈ ದಡವಿದರೆ ಹಸುಗಳೆಲ್ಲ ಅವನನ್ನು ಹೆಚ್ಚಿಸುವವು, ಹೌದಲ್ಲವೇ? ಅದೇ ರೀತಿ ಬಂದ ಅತಿಥಿಗೆ ಊಟವನ್ನು ಹಾಕಿ ಹೋಗುವಾಗ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಕಳಿಸಿದರೆ ಹಾರಸಿ ಹಾರೈಸಿ ಹೊಗಳಿ ಹೋಗುವರಲ್ಲದೆ ಹಾಗೆಯೇ ಹೋಗುವರೇ ಎಂದು ಪ್ರಶ್ನೆ ಮಾಡುತ್ತಾರೆ. ಇದು ಸಹಜ ಗುಣ ಎನ್ನುತ್ತಾರೆ. ಹಾಗಾಗಿ ಅವರು ಹೇಳುತ್ತಾರೆ, ಮೆಳೆಯ ಮೇಲೆ ಕಲ್ಲು ಇಟ್ಟರೆ ಅದನ್ನು ಭಕ್ತನೆಂದು ಹೇಳಬಹುದೇ ಎನ್ನುತ್ತಾರೆ. ಅಂದರೆ ಮೆಳೆ ಅಂದರೆ ಅದು ಒಂದು ಜೀವಿ ಬೆಳೆಯುತ್ತದೆ, ಹೂವು ಕಾಯಿ ಹಣ್ಣುಗಳನ್ನು ಬಿಡುತ್ತದೆ, ಅದರಂತೆ ಮನುಷ್ಯನು ಒಂದು ಜೀವಿ. ಅವನಿಗೆ ಲಿಂಗವನ್ನು ಕಟ್ಟಿದರೆ ಮೆಳೆ ಹೇಗೆ ಭಕ್ತನಾಗಲು ಸಾಧ್ಯವಿಲ್ಲವೋ ಅದೇ ರೀತಿ ಅವನು ಕೂಡ ಭಕ್ತನಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಯಾರು ಒಳಗನ್ನ ಅಂದರೆ ಅಂತರಂಗದ ಗುಣಗಳನ್ನು ಅರಿತು ಹೊರಗಿನ ಡಾಂಬಿಕ ಪ್ರಪಂಚವನ್ನು ಮರೆಯುತ್ತಾರೋ ಅವರು ಮಾತ್ರ ನಿಜ ಭಕ್ತರು. ಇಂತಹ ನಿಜ ಭಕ್ತರನ್ನ ಎನಗೆ ತೋರಿಸು ಎನ್ನುತ್ತಾರೆ ಮಾದರಸರು. ಹೌದು, ಇಂದು ಸಮಾಜದಲ್ಲಿ ಹಣ, ಆಸ್ತಿ ವಗೈರೆಗಳನ್ನು ನೀಡುವವರ ಮೇಲೆ ಅಪಾರವಾದ ಪ್ರೀತಿ ಇದೆ. ಯಾರು ಪ್ರೀತಿ, ಪ್ರೇಮ, ಕರುಣೆ, ಒಳ್ಳೆಯ ಮಾತುಗಳನ್ನು ನೀಡುವರೋ ಅವರನ್ನು ಜನ ದೂರೀಕರಿಸುತ್ತಾರೆ. ಅವರದು ಬರೀ ಮಾತು, ಅವರಿಂದ ಏನೂ ಪ್ರಯೋಜನವಿಲ್ಲ ಎಂದು ಭಾವಿಸುತ್ತಾರೆ. ಇಂತಹವರ ಸಂಖ್ಯೆ ಹೆಚ್ಚುತ್ತಿದೆ. ತಂದೆ ತಾಯಿಗಳು ಈ ಜಗತ್ತಿಗೆ ನಮ್ಮನ್ನು ಕೊಟ್ಟಿದ್ದಾರೆ ಎಂದೂ ಅರಿಯದೆ ಅವರು ನಮಗೆ ಏನನ್ನು ಕೊಟ್ಟಿದ್ದಾರೆ, ಆಸ್ತಿ ವಗೈರೆ ಹಣಕಾಸನ್ನು ಕೊಟ್ಟಿದ್ದಾರಾ ಎಂದು ಪ್ರಶ್ನಿಸುವಂತಹ ಮಕ್ಕಳೇ ಹೆಚ್ಚಾಗುತ್ತಿದ್ದಾರೆ. ಅದಕ್ಕಾಗಿ ತಂದೆ ತಾಯಿಗಳನ್ನು ದೂರ ತಳ್ಳುವಂತಹ ಮಕ್ಕಳು ಕೂಡ ಇದ್ದಾರೆ. ಇದೇ ವಿಷಯವನ್ನು ಒಳಗೊಂಡಂತಹ ಮಾದರಸರು ಒಂದು ವಚನ ಹೀಗಿದೆ: ಆಚಾರವ ನುಡಿವೆ, ಅನಾಚಾರವ ನಡೆವೆ, ನಮಗೆ ನಿಮಗೆ ಪ್ರಸಾದ ಸ್ವಾಯಿತ ನೋಡ, ನಾನು ಭಕ್ತನೆಂಬೆ ನುಡಿಗೆ ಸಕಲೇಶ್ವರ ದೇವ ಆ ನುಡಿಗೆ ನಗುವ ಎನ್ನುತ್ತಾರೆ. ಪ್ರತಿಯೊಬ್ಬರೂ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಎಂದು ಒಳಿತನ್ನ ಮಾತ್ರ ನುಡಿಯುತ್ತಾರೆ. ಆದರೆ ಅವರು ಹಾಗೆ ಮಾಡದೆ ಅವರು ನುಡಿದದ್ದನ್ನು ಬಿಟ್ಟು ಬೇರೆಯದನ್ನೇ ಮಾಡುತ್ತಾರೆ. ಇದು ಎಷ್ಟು ಸರಿ ಎನ್ನುತ್ತಾರೆ ಮಾದರಸರು. ಕೇವಲ ಪ್ರಸಾದವ ಸ್ವೀಕರಿಸಿ ಹೊಟ್ಟೆ ತುಂಬಿಸಿಕೊಂಡರೆ ಸಾಲದು, ಭಕ್ತನಂತೆ ನಡೆ ನುಡಿ ಇರಬೇಕು. ಇಲ್ಲವಾದಲ್ಲಿ ಇಂತಹ ವೇಷಧಾರಿತ್ವಕ್ಕೆ ನಮ್ಮ ದೇವ ನಗುವ ಎನ್ನುತ್ತಾರೆ. ಹೀಗೆ ಮಾದರಸರ ಆನುಭಾವಿಕ ಚಿಂತನೆ ಸಾಗುತ್ತದೆ. ಒಂದೆಡೆ ಮಾದರಸರು ಹೇಳುತ್ತಾರೆ, ಆಶೆಯಿಂದ ಬಿಟ್ಟು ಕಿರಿಯರಿಲ್ಲ, ನಿರಾಶೆಯಿಂದ ಬಿಟ್ಟು ಹಿರಿಯರಿಲ್ಲ, ದಯದಿಂದ ಬಿಟ್ಟು ಧರ್ಮವಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಿಗಳಿಲ್ಲ, ಸಚರಾಚರಕ್ಕೆ ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ ನೋಡ, ಸಚರಾಚರಕ್ಕೆ ಸಕಲೇಶ್ವರನಿಂದ ಬಿಟ್ಟು ದೈವವಿಲ್ಲ ನೋಡ ಎನ್ನುತ್ತಾರೆ. ಮಾದರಸರು ಈ ವಚನದಲ್ಲಿ ಬಹಳ ಸುಂದರವಾಗಿ ಯಾವುದು ಹೆಚ್ಚು, ಯಾವುದು ಕಡಿಮೆ, ಯಾವುದನ್ನು ಹಿಡಿಯಬೇಕು, ಯಾವುದನ್ನು ಬಿಡಬೇಕು, ಯಾವುದು ಒಳಿತು, ಯಾವುದು ಕೆಡುಕು ಎನ್ನುವುದನ್ನು ಅತ್ಯಂತ ಸೂಕ್ಷ್ಮವಾದಂತಹ ಉದಾಹರಣೆಗಳ ಮೂಲಕ ತಿಳಿಸಿದ್ದಾರೆ. ಇದು ಅವರ ಅನುಭವದ ಆಳವನ್ನು ತೋರಿಸುತ್ತದೆ. ಮಾದರಸರು ಹೇಳುತ್ತಾರೆ, ಆಸೆ ಎನ್ನುವುದು ಪ್ರತಿಯೊಬ್ಬ ಕಿರಿಯನಲ್ಲೂ ಇದ್ದೇ ಇರುತ್ತದೆ ಎನ್ನುತ್ತಾರೆ. ಹಾಗಾಗಿ ಆಸೆ ಎನ್ನುವುದೇ ಅತ್ಯಂತ ಚಿಕ್ಕದು. ಅದನ್ನು ಹಿಡಿಯುವುದಾದಲ್ಲಿ ನೀನು ಎಷ್ಟು ಚಿಕ್ಕವ ಎನ್ನುವುದನ್ನು ತೋರಿಸುತ್ತದೆ ಎಂದು ಬಿಡುತ್ತಾರೆ. ಇದು ಬಹಳ ಸೂಕ್ಷ್ಮ ವಿಚಾರ.
ಹಾಗಾಗಿ ಅದನ್ನು ತ್ಯಜಿಸು ಎನ್ನುತ್ತಾರೆ. ಹಾಗೆಯೇ ನಿರಾಸೆ ಎನ್ನುವುದು ಪ್ರತಿಯೊಬ್ಬ ಹಿರಿಯನಲ್ಲೂ ಇರುತ್ತದೆ ಎನ್ನುತ್ತಾರೆ. ಇಲ್ಲಿ ನಿರಾಸೆ ಎಂದರೆ ಬದುಕುವ ಆಸೆ ಇಲ್ಲದ್ದು ಎನ್ನುವ ಅರ್ಥ. ಹೌದು, ಪ್ರತಿಯೊಬ್ಬ ಹಿರಿಯನಿಗೂ ತಾನು ಕಿರಿಯನಾಗಿದ್ದಾಗ ಇರುವ ಬದುಕುವ ಆಸೆ ಹಿರಿಯನಾದಾಗ ಇರುವುದಿಲ್ಲ. ಏಕೆಂದರೆ ಆ ಬದುಕುವ ಉತ್ಸಾಹ, ಆ ಜೀವನದ ಒಲುಮೆ, ಬದುಕಿನ ಪ್ರೀತಿ ಇವೆಲ್ಲವೂ ಜೀವನ ಜಂಜಾಟದಲ್ಲಿ ನಮ್ಮವರೆನ್ನುವರು ನಮ್ಮನ್ನು ಗಮನಿಸುವ ತಾತ್ಸಾರದ ನೀತಿಯಲ್ಲಿ ನಶಿಸಿ ಹೋಗಿರುತ್ತದೆ. ಹಾಗಾಗಿ ನಿರಾಸೆ ಎನ್ನುವುದು ನಮ್ಮಲ್ಲಿ ಬರಬಾರದು ಎನ್ನುವುದು ಮಾದರಸರ ಚಿಂತನೆಯಾಗಿದೆ. ಧರ್ಮ ಎಂದರೆ ಅದರಲ್ಲಿ ದಯೆ ಇರಬೇಕು. ದಯೆ ಇಲ್ಲದಂತಹ ಧರ್ಮ ಅದು ಧರ್ಮವಾಗಲು ಸಾಧ್ಯವಿಲ್ಲವೆನ್ನುತ್ತಾರೆ. ಹಾಗಾಗಿ ದಯೆಯನ್ನು ಇಡಿ, ಇದರ ಮೂಲಕ ಧರ್ಮವನ್ನು ಹಿಡಿದಂತಾಗುತ್ತದೆ ಎನ್ನುತ್ತಾರೆ. ಅದನ್ನು ಬಿಟ್ಟು ಕೇವಲ ನಾನು ಅಂತಹ ಧರ್ಮದವ, ಇಂತಹ ಧರ್ಮವ ಎಂದು ಎದೆತಟ್ಟಿ ಓಡಾಡಿದರೆ ಸಾಲದು. ದಯೆ ನನ್ನಲ್ಲಿ ಇದೆಯೇ ಎಂದು ಮನೆ ಮುಟ್ಟಿ ಓಡಾಡು ಎನ್ನುತ್ತಾರೆ ಮಾದರಸರು. ಮುಂದೆ ಹೋಗಿ ಹೇಳುತ್ತಾರೆ, ವಿಚಾರವಂತತನವೇ ನಿಜವಾದ ಸಹಾಯ ಎನ್ನುತ್ತಾರೆ. ಅದನ್ನು ಬಿಟ್ಟು ಹಣವನ್ನು ಏನೋ ಕೊಟ್ಟು ಹೋದಲ್ಲಿ ಅದನ್ನು ಸಹಾಯ ಎನ್ನಲಾಗದು ಎನ್ನುತ್ತಾರೆ. ಬಹಳಷ್ಟು ಜನರು ಹೀಗೆ ಮಾಡುತ್ತಾರೆ, ಹಣ ಕೊಟ್ಟು ಹೋಗುತ್ತಾರೆ. ಯಾರೂ ಅತ್ಯಂತ ಸಮಾಧಾನದಿಂದ ವ್ಯಕ್ತಿಯ ದುಃಖ ದುಮ್ಮಾನಗಳನ್ನು ವಿಚಾರ ಮಾಡಿ ಅವನೊಡನಿದ್ದು ಅವನಿಗೆ ಮಾನಸಿಕವಾಗಿ ಧೈರ್ಯ ತುಂಬುವನೋ ಅದೇ ನಿಜವಾದ ಸಹಾಯ, ಅತ್ಯಂತ ಸಹಾಯಿ ನೀನಾಗು ಎನ್ನುತ್ತಾರೆ ಮಾದರಸರು. ನಿಜವಾಗಲೂ ಮಾದರಸರ ಚಿಂತನೆ ಅದೆಷ್ಟು ಚೆನ್ನ. ಇದು ಅವರ ಅನುಭವದ ಉತ್ತುಂಗತ್ವವನ್ನು ತಿಳಿಸುತ್ತದೆ. ಕೊನೆಗೆ ಅವರು ಹೇಳುತ್ತಾರೆ, ಸಚರಾಚರಕ್ಕೂ ಭಗವಂತನೊಬ್ಬನೇ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಭಗವಂತನಲ್ಲಿ ವಿಶ್ವಾಸವಿಡಿ, ಅವನು ಖಂಡಿತ ಒಳಿತನ್ನು ಮಾಡಬಲ್ಲ ಎನ್ನುತ್ತಾರೆ. ಸಕಲೇಶ ಮಾದರಸರು ಮಹಿಳೆಯರ ಬಗ್ಗೆ ತಮ್ಮದೇ ಆದಂತಹ ಚಿಂತನೆಯನ್ನ, ಒಲುಮೆಯನ್ನು ಒಳಗೊಂಡಿರುವುದನ್ನು ನಾವು ಕಾಣಬಹುದಾಗಿದೆ. ಇದನ್ನು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಪರಸತಿಯನಗೆ ತಾಯ ಸಮಾನವಯ್ಯ, ಕನ್ಯಾ ಸ್ತ್ರೀಯನಿಗೆ ಸೋದರ ಸಮಾನವಯ್ಯ, ವಿಧವೆಯನಿಗೆ ಅಮೇಧ್ಯದ ಸಮಾನವಯ್ಯ, ಪುಣ್ಯಾಂಗನೆಯ ಸಂಘವನಿಗೆ ಕುನ್ನಿಯ ಸಮಾನವಯ್ಯ, ದಾಸಿಯ ಸಂಘವೆನಿಗೆ ಸೂಕರನ ಮಾಂಸದ ಸಮಾನವಯ್ಯ. ಇದಕ್ಕೆ ಹೇಸದೆ ಆಸೆಯ ಮಾಡಿ ತನು ಲೋಭದಿಂದ ಕುಡಿದಡೆ ತನುವ ದಿಗ್ಬಲಿ ಕೊಡುವೆ, ಮನ ಲೋಭದಿಂದ ನೆನೆದಡೆ ರವಿ ಶಶಿಗಳನ್ ಉನ್ನಕ್ಕರ ನರಕದಲ್ಲಿ ಇಕ್ಕಿ ಇರ್ದೆಯಾದಡೆ ನಿನಗೆನ್ನ ಆಣೆಯ ಸಕಲೇಶ್ವರ ದೇವ. ಎಂತಹ ವಿಚಾರ!
ಮಾದರಸರದು. ಪ್ರಸ್ತುತ ಸಮಾಜ ಈ ವಚನವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅಂದು ಮಾದರಸರು ಸ್ತ್ರೀಯರನ್ನ ಕಾಣುವ ದೃಷ್ಟಿಕೋನ ಹೇಗಿರಬೇಕು ಎನ್ನುವುದನ್ನು ಅತ್ಯಂತ ವಿಸ್ತಾರವಾಗಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಪರಸತಿಯರನ್ನು ತಾಯಿಯಂತೆ ಕಾಣಬೇಕು ಎನ್ನುತ್ತಾರೆ. ಹೆಣ್ಣು ಮಕ್ಕಳನ್ನು ಸಹೋದರತ್ವದ ಭಾವನೆಯಿಂದ ಗೌರವದಿಂದ ನೋಡಬೇಕು ಎನ್ನುತ್ತಾರೆ. ವಿಧವಾ ಸ್ತ್ರೀಯರ ಬಗ್ಗೆ ಆಸೆಯಾದರೆ ಅದು ತನ್ನ ಮಲವನ್ನು ತಾನೇ ತಿಂದಂತೆ ಎಂದು ಕಟುವಾಗಿ ಬರೆಯುತ್ತಾರೆ. ಸಾಮಾಜಿಕ ಕಾರ್ಯಕ್ಕಾಗಿ ನಿಂತಹ ಮಹಿಳೆಯರನ್ನು ಅಂದು ಪುಣ್ಯಾಂಗನೆಯರು ಎಂದು ಕರೆಯುತ್ತಿದ್ದರು. ಅವರ ಕೆಲಸ ಧಾರ್ಮಿಕೋ ಸಾಮಾಜಿಕೋ ಕಾಯಕ. ಅಂತಹವರನ್ನು ಸಂಘವನ್ನು ಬಯಸಿದ್ದೇ ಆದಲ್ಲಿ ನಾಯಿಯೊಡನೆ ಸಂಘವ ಮಾಡಿದಂತೆ ಎಂದು ಬಿಡುತ್ತಾರೆ. ದೇವರ ಸೇವೆಗಾಗಿ, ಗುರು ಸೇವೆಗಾಗಿ ತಮ್ಮ ಬದುಕನ್ನೇ ಮೀಸಲಿಟ್ಟಂತಹವರಿಗೆ ದಾಸಿಯರು ಎನ್ನುತ್ತಿದ್ದರು. ಅಂತಹ ದಾಸಿಯರ ಸಂಘ ಬೇಕೆನಿಸಿದರೆ ನಾಯಿಯ ಮಾಂಸವನ್ನು ತಿಂದಂತೆ ಎಂದು ಬಿಡುತ್ತಾರೆ. ಹೀಗೆ ಎಂತಹ ಸ್ತ್ರೀಯರೇ ಆಗಿರಲಿ ಅವರ ಬಗ್ಗೆ ಗೌರವ ಭಾವವಿರಬೇಕು ಎನ್ನುವುದು ಮಾದರಸರ ಹೃದಯಪೂರ್ವಕ ವಿಚಾರವಾಗಿದೆ. ದೇವ ಇಂತಹ ವಿಷಯಗಳನ್ನು ತಿಳಿದು ಆಸೆ ಮಾಡಿದರೆ ಅಂತಹವರನ್ನ ನರಕದಲ್ಲಿಕ್ಕು ಎಂದು ಪರಮಾತ್ಮನಲ್ಲಿ ಬೇಡಿಕೊಳ್ಳುತ್ತಾರೆ ಮಾದರಸರು. ಇಂದಿನ ಸಮಾಜ ಮಾದರಸ ಮಾತುಗಳನ್ನ ಅರಿಯಬೇಕಾಗಿದೆ. ಇಂದು ಪ್ರತಿದಿನ ಹೆಣ್ಣಿನ ವಿಚಾರದಿಂದ ಸಾಕಷ್ಟು ಹಿಂಸೆ ನಡೆಯುತ್ತಿದೆ. ಹಾಗಾಗಿ ಸ್ತ್ರೀಯರನ್ನು ನೋಡುವಂತಹ ದೃಷ್ಟಿಕೋನ ಬದಲಾಗಬೇಕಾಗಿದೆ. ಮಹಿಳೆಯು ಕೂಡ ಆತ್ಮಗೌರವದಿಂದ ಬಾಳುವುದನ್ನು ಕಲಿಯಬೇಕಾಗಿದೆ. ಮಾದರಸರು ಜಗತ್ತು ಎತ್ತ ಸಾಗಿದೆ ಎನ್ನುವ ವಿಚಾರದ ಜೊತೆಗೆ ಎತ್ತ ಸಾಗಬೇಕು ಎನ್ನುವುದನ್ನು ತಮ್ಮ ಒಂದು ಪುಟ್ಟ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ದೇಶ ದೇಶಾಂತರವ ತಿರುಗಿ ತೊಳಲಿ ಬಳಲಿ ಕೆಲರ ಹಳಿದು ಕೆಲರ ಹೊಗಳಿ ವೃಥ ಹೊಹಿತ್ತೆನ್ನ ಸಂಸಾರ. ಗಿರಿಯ ಶಿಖರದ ಮೇಲೆ ಲಿಂಗ ಧ್ಯಾನದಲ್ಲಿ ಮೌನಿಯಾಗಿರಿಸೆನ್ನ ಸಕಲೇಶ್ವರ ದೇವಯ್ಯ. ಅವರು ಹೇಳುತ್ತಾರೆ, ಮನುಷ್ಯ ದೇಶದಲ್ಲಿ ಎಲ್ಲೆಡೆ ತನ್ನ ಬದುಕಿನ ವ್ಯವಹಾರಕ್ಕಾಗಿ ಸುತ್ತಿ ಸುಳಿಯುತ್ತಿದ್ದಾನೆ, ಸುತ್ತಿ ಸುತ್ತಿ ತೊಳಲಾಟಕ್ಕೆ ಒಳಗಾಗುತ್ತಿದ್ದಾನೆ, ಬದುಕಿನ ಭವಣೆಯಲ್ಲಿ ಬೆಂದು ಬೆಂಡಾಗಿದ್ದಾನೆ, ಬಳಲುತ್ತಿದ್ದಾನೆ. ಬದುಕಿನ ವ್ಯವಹಾರಕ್ಕಾಗಿ ಕೆಲವರನ್ನ ನಿಂದಿಸುತ್ತಾನೆ, ಕೆಲವರನ್ನ ಹೊಗಳುತ್ತಾನೆ. ಈ ರೀತಿ ಮಾಡುವ ಕರ್ಮದಲ್ಲೇ ತನ್ನ ಸಂಸಾರ ಜೀವನವನ್ನು ಮುಂದೆ ತಳ್ಳುತ್ತಾ ಮುಂದೆ ತಳ್ಳುತ್ತಾ ಸಂಸಾರದಲ್ಲೇ ಮುಳುಗಿ ತನ್ನ ಆಯುಷ್ಯವನ್ನ ಅದರಲ್ಲೇ ಕಳೆದುಕೊಂಡು ಬಿಡುತ್ತಿದ್ದಾನೆ. ಇದು ಸರಿಯೇ ಎನ್ನುವುದು ಮಾದರಸರ ಪ್ರಶ್ನೆಯಾಗಿದೆ.
ಇದು ಸರಿಯೇ ನ ತಾವು ಕೂಡ ಪ್ರಶ್ನೆ ಮಾಡಿಕೊಳ್ಳಿ. ಅದಕ್ಕಾಗಿ ಅವರು ಹೇಳಿಕೊಳ್ಳುತ್ತಾರೆ, ಗಿರಿಯ ಶಿಖರದ ಮೇಲೆ ಅಂದರೆ ಉನ್ನತ ಜ್ಞಾನದ ಮೇಲೆ ನಿಂದು ಲಿಂಗ ಧ್ಯಾನದಲ್ಲಿ ಅಂದರೆ ಪಾರಮಾರ್ಥ ಚಿಂತನೆಯ ಧ್ಯಾನದಲ್ಲಿ ಮಿಂದು ಮೌನದಲ್ಲಿ ಶಾಂತತ್ವದಲ್ಲಿ ಇರುವುದನ್ನ ಕಲಿಯಬೇಕು ಎನ್ನುತ್ತಾರೆ. ಅದುವೇ ಲೋಕದ ನಿಜ ವ್ಯವಹಾರ ಎಂದು ಬಿಡುತ್ತಾರೆ. ಮಾದರಸರ ಮಾತುಗಳು ಬಹಳ ಚೆನ್ನಾಗಿದೆ. ಮಾದರಸರ ಚಿಂತನೆಗಳು ಉನ್ನತೀಯವಾಗಿವೆ. ಒಂದೆಡೆ ಸಕಲೇಶ ಮಾದರಸರು ಹೀಗೆ ಹೇಳುತ್ತಾರೆ, ಏರಿಯ ಕಟ್ಟಬಹುದಲ್ಲದೆ ನೀರ ತುಂಬಬಹುದೇ? ಹೌದಲ್ಲವೇ? ಕೈದುವ ಕೊಡಬಹುದಲ್ಲದೆ ಕಲಿತನವ ಕೊಡಬಹುದೇ? ವಿವಾಹವ ಮಾಡಬಹುದಲ್ಲದೆ ಪುರುಷತನವ ಹರಸಬಹುದೇ? ಘನವ ತೋರಬಹುದಲ್ಲದೆ ನೆನಹ ನಿಲ್ಲಿಸಬಹುದೇ? ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬ ಲೋಕದ ಗಾದೆ ಮಾತಿನಂತೆ ಸದ್ಗುರು ಕಾರುಣ್ಯವಾದಡು ಸಾಧಿಸಿದವನಿಲ್ಲ ಸಕಲೇಶ್ವರ, ಸಾಧಿಸದವನಿಲ್ಲ ಸಕಲೇಶ್ವರ. ಹೀಗೆ ಮಾದರಸರು ಮನುಷ್ಯನಿಗೆ ಹೇಳುತ್ತಾರೆ, ಕೆರೆಯನ್ನು ಕಟ್ಟಬಹುದಲ್ಲದೆ ನೀರನ್ನು ತುಂಬಿಸಲು ಸಾಧ್ಯವೇ? ಅದಕ್ಕೆ ಮಳೆರಾಯನ ಕೃಪೆಯಾಗಬೇಕು ಎನ್ನುತ್ತಾರೆ. ಹೋರಾಟ ಮಾಡಲು ಅಸ್ತ್ರವನ್ನು ಕೊಡಬಹುದೇ ಹೊರತು ಧೈರ್ಯವನ್ನು ತುಂಬಲು ಸಾಧ್ಯವೇ? ಅದು ಅವನೊಳಗೆ ಮೂಡಿಬರಬೇಕಲ್ಲವೇ? ಅವನೊಳಗೆ ಮೂಡಿಬರಬೇಕಲ್ಲವೇ? ಗಂಡಿಗೆ ಹೆಣ್ಣನ್ನು ಹುಡುಕಿ ಮದುವೆಯನ್ನು ಮಾಡಬಹುದೇ ಹೊರತು ಪುರುಷತನವನ್ನು ಕೊಡಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಭಗವಂತನ ಮೂರ್ತಿಯನ್ನು ತೋರಿಸಬಹುದೇ ಹೊರತು ಶ್ರದ್ಧಾ ಭಕ್ತಿ ಅವನಲ್ಲಿ ಮೂಡಿ ಬರಬೇಕೇ ಹೊರತು ಮೂಡಿಸಲು ಸಾಧ್ಯವಿಲ್ಲ, ಮೂಡಿಸಲು ಸಾಧ್ಯವಿಲ್ಲ. ಹೀಗೆ ಹೇಳುವ ಮೂಲಕ ಸಕಲೇಶ ಮಾದರಸರು ಏನೇ ದೊರೆತರೂ ಅದನ್ನು ಉಳಿಸಿ ಬೆಳೆಸಿಕೊಳ್ಳಬಹುದಾದದ್ದು ಮನುಷ್ಯ ತನ್ನಿಂದವೇ ತಾನೇ ಅರಿತು ಕಲಿಯಬೇಕಾಗಿದೆ. ಅದರ ಪರಿಜ್ಞಾನ ಅವನಲ್ಲೇ ಮೂಡಿ ಬರಬೇಕಾಗಿದೆ. ಇಲ್ಲವಾದರೆ ಎಲ್ಲವೂ ದೊರೆತರೂ ಏನನ್ನು ಅನುಭವಿಸಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹೌದು, ಇಂದಿನ ಸಮಾಜ ಸಾಕಷ್ಟು ಓದಿಕೊಂಡಿದೆ, ತಿಳಿದಿದೆ. ಆದರೂ ಸಂಸಾರದೊಳಗೆ, ಕುಟುಂಬದೊಳಗೆ, ಸಮಾಜದೊಳಗೆ ಹೇಗಿರಬೇಕು ಎನ್ನುವುದನ್ನೇ ತಿಳಿದಿಲ್ಲ. ಅದಕ್ಕೆ ಏನೋ ಮಾದರಸರು ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎನ್ನುವ ಗಾದೆಯ ಮಾತನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮಾದರಸರ ಲೋಕದ ಕಾಳಜಿಯನ್ನು ಗಮನಿಸೋಣ, ಇದನ್ನು ಅರಿತು ಸರಿಯಾದ ಕ್ರಮದಲ್ಲಿ ಬದುಕಲು ಕಲಿಯೋಣ ಎನ್ನುವ ಮಾತನ್ನು ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನ ಪೂರ್ಣ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.